ಮಡಿ ಮೈಲಿಗೆಯನ್ನ ಮೀರಿ ನಿಂತವರು ಶ್ರೀಮಾತೆ ಶಾರದಾದೇವಿಯವರು. ಶ್ರೀಮತಿ ಜಿ ಯಶೋಧಾ ಪ್ರಕಾಶ್ ಅಭಿಪ್ರಾಯ. ಶ್ರೀಮಾತೆ ಶಾರದಾದೇವಿಯವರು ಮಡಿ ಮೈಲಿಗೆಯನ್ನ ಮೀರಿ ನಿಂತವರು ಅಂತ ಚಳ್ಳಕೆರೆಯ ಶಿವನಗರದ ಶ್ರೀ ಶಾರದಾದೇವಿ ಸತ್ಸಂಗ ಕೇಂದ್ರದ ಮುಖ್ಯಸ್ಥರಾದ ಶ್ರೀಮತಿ ಜಿ ಯಶೋಧಾ ಪ್ರಕಾಶ್ ಅವರು ತಿಳಿಸಿದರು. ಶಿವನಗರದ ಶ್ರೀ ಶಾರದಾದೇವಿ ಸತ್ಸಂಗ ಕೇಂದ್ರದಲ್ಲಿ ಆಯೋಜಿಸಲಾಗಿದ್ದ ವಾರದ ವಿಶೇಷ ಸತ್ಸಂಗ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ಮಾಡ್ತಾ ಮಾತನಾಡಿದರು. ಈ ಸತ್ಸಂಗದ ಪ್ರಯುಕ್ತ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀದೇವಿ ಸ್ತುತಿ ಪಾರಾಯಣ, ಗೀತಾ ಪ್ರಕಾಶ್ ಅವರಿಂದ ವಿಶೇಷ ಭಜನಾ ಕಾರ್ಯಕ್ರಮ ನಡೆಯಿತು. ಸತ್ಸಂಗದಲ್ಲಿ ಸದ್ಭಕ್ತರಾದ ಕೆಎಸ್ ವೀಣಾ, ಭಾಗ್ಯಲಕ್ಷ್ಮಿ, ವಿಜಯಲಕ್ಷ್ಮಿ, ವೀರಮ್ಮ, ಜಯಮ್ಮ, ಶಾಂತಮ್ಮ, ಯತೀಶಂ ಸಿದ್ದಾಪುರ್, ಭ್ರಮರಾಂಬ, ಕವಿತಾ ಗುರುಮೂರ್ತಿ, PS Manikya Satyanarayan, Saraswati, Sangeetha, Jayasheelamma, Nagaratnamma, Sharadamma, Mangala, Geethalakshmi ಭಾಗವಹಿಸಿದರು. ವರದಿ ಯತೀಶಂ ಸಿದ್ದಾಪುರ್, ಚಳ್ಳಕೆರೆ.
ಹೋದನ ಹೋಗು ಅಂತಿದ್ವಿ. ಆದರೆ ಶ್ರೀಮಾತೆರೆ ಒಂದು ತಾಯಿ ಸ್ಥಾನದಲ್ಲಿ ನಿಂತ್ಕೊಂಡು ಸಾಕ್ತಿದ್ದಾರೆ. ಅವ್ರಿಗೆ ಹೇಳಿದ್ರು, ಬೇಡಮ್ಮ ನಿನ್ನ ಆ ಥರ ಏನೂ ಮಾಡ್ಕೋಬೇಡ, ನಿನ್ನ ಗಂಡನ ಮನೆ ಕಳ್ಸೋದಿಲ್ಲ ನಾವು, ಬಾ ಹೊರಗಡೆ ಅಂತ ಕರೆದ್ರು. ಆಗಷ್ಟೇ ಅವಳು ಬಂದ್ಲು. ಈ ಮಡಿ ಮೈಲಿಗೆ ವಿಷಯವೇ ಅವಳ ಮನಸ್ಸನ್ನು ಸದಾ ಕೊರೆಯುತ್ತಿತ್ತು. ಮಡಿ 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 ಅಂತ ಅವಳು ಅಷ್ಟು ಒಂದು ಮಡಿಗೆ ಮಡಿ ಬಿಟ್ಬಿಟ್ಟಿದ್ದಾಳೆ. ಈ ಕೆಲವರು ಇನ್ನೂ ಮಾಡ್ತಿರ್ತಾರೆ, ಏನೋ ಒಂಚೂರು ಬಾತ್ರೂಮ್ಗೆ ಹೋದ್ರು ಲೆಟ್ರಿನ್ ರೂಮ್ ಬಾಗಿಲು ಮುಟ್ಟಿದ್ರು ಕೈ ತೊಳ್ಕೊಂಡೇ ಬರಬೇಕು, ಬೇರೆ ಏನೋ ಒಂದು ತಗಲಿದ್ರು ಕೈ ತೊಳ್ಕೊಂಡ್ ಬರಬೇಕು. ಕೆಲವೊಬ್ರು ಆಚರಿಸ್ಕೊಂಡ್ ಬಂದಿದ್ದಾರೆ, ನಡೆಯೋರು ನಡೀಲಿಲ್ಲ ಸುಮ್ಮನೆ ಮತ್ತೆ ನುಗ್ಕೊಂಡು ಹೋಗ್ತಾರೆ. ಇವಳೊಬ್ರ ಮತ್ತೆ ಬ್ರಾಹ್ಮಿನ್ಸ್ ಅಲ್ಲ ಇವಳು ಮೊದಲೇನೆ, ಹಾಗಾಗಿ ಇನ್ನೂ ಸ್ವಲ್ಪ ಜಾಸ್ತಿ ಮಡಿಗಿಳ್ಳಾಗಿದ್ದಾಳೆ. ಅವಳೇನಾದ್ರೂ ತುಳಿದ್ರು ಅಂದ್ರೆ ಈಗ ರೋಡಲ್ಲಿ ಹೋಗಿ ಬಂದಿವಿ ಏನೋ ಕಸ ತುಳಿದ್ರೆ ಅಂದ್ರೆ ಸ್ನಾನ ಮಾಡ್ಬೇಕು, ಬಟ್ಟೆ ಬದಲಿಸ್ಬೇಕು. ಶ್ರೀಮಾತೆ ಹಂಗೆ ಮಾಡ್ತಿರ್ಲಿಲ್ಲ ಅಂತ, ಕಾಲು ತೊಳ್ಕೊಂಡ್ರೆ ಸಾಕು ಅನ್ನೋರಂತೆ. ಆವಾಗ ನೋಡಿ ನಮ್ಮತ್ತೆ ಎಷ್ಟು ದೊಡ್ಡವಳಾಗಿದ್ದಾಳೆ, ಅವಳಿಗೆ ಏನು ಮಡಿ ಮೈಲಿಗೆ ಬೇಕಿಲ್ಲ ಅಂತ ತಾನೇ ಹೊಡ್ಕೊಂಡ. ಶ್ರೀಮಾತೆರೇ ಪವಿತ್ರತಾ ಸ್ವರೂಪಿಣಿ ಅವರು. ಆದ್ರೂ ಗೊತ್ತಿಲ್ಲ ಅವಳಿಗೆ, ನಮ್ಮತ್ತೆ ಅಷ್ಟೇ ಗೊತ್ತು, ಅವ್ರು ಯಾರು ಅಂತ ಗೊತ್ತಿಲ್ಲ ಅವಳಿಗೆ. ಆಮೇಲೆ ಶ್ರೀಮಾತೆ ಸ್ವಲ್ಪ ನೀರು ಕೊಡು ಅಂತಂದ್ರೆ ನಮ್ಮತ್ತೆ ಏನೋ ತುಳಿದಾಳೆ ಅದಕ್ಕೆ ನೀರು ಕೇಳ್ತಾಳೆ ಅನ್ನೋ ಭಾವನೆ ಅಷ್ಟೇ. ಆದ್ರೂ ಅವಳು ಮಡಿ, ನಮ್ಮತ್ತೆ ಮಡಿ ಪಾಲಿಸಲ್ಲ, ಮೈಲ್ಗೆ ಪಾಲಿಸಲ್ಲ ಅಂತ ಅದೇ ಗೋಳಿಗೆ ಇರ್ತಾಳೆ.
ಆಪ್ಯಾಯತೆ ಕೃತ್ಸ್ನಮಲಂಘ್ಯ ವೀರ್ಯೇ ತ್ವಂ ವೈಷ್ಣವೀ ಶಕ್ತಿರನಂತವೀರ್ಯ ವಿಶ್ವಸ್ಯ ಬೀಜಂ ಪರಮಾಸಿ ಮಾಯಾ.
सम्मोहितं देवि समस्तमेतत् त्वं वै प्रसन्ना भुवि मुक्तिहेतुः। विद्या समस्ता स्तव देवि वेदाः श्रिया समस्ता सकला जगत्सु त्वयैकया पूरितमम्ब एतत् का ते स्तुतिः शौर्यपरा परोक्तिः। सर्वभूता यदा देवी नमः। कल्याणे प्रणतां वृद्ध्यै सिद्ध्यै कुर्मो नमो नमः। नैऋत्यै भूभृतां लक्ष्म्यै शर्वाणै ते नमो नमः। दुर्गायै दुर्गपारायै सारायै सर्वकारिण्यै ख्यात्यै तथैव कृष्णायै धूम्रायै सततं नमः। अतिसौम्यातिरौद्रायै नतस्तस्यै नमो नमः। नमो जगत्प्रतिष्ठायै देव्यै कृत्यै नमो नमः। या देवी सर्वभूतेषु विष्णुमायेति शब्दिता नमस्तस्यै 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 नमो नमः। या देवी सर्वभूतेषु चेतनेत्यभिधीयते नमस्तस्यै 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 नमो नमः। या देवी सर्वभूतेषु बुद्धिरूपेण संस्थिता।
ರಾಮರಸಂ ರಸನೆ ಪಿಬರೆ ರಾಮರಸಂ ರಸನೆ ಪಿಬರೆ ರಾಮರಸಂ ದೂರೀಕೃತ ಪಾತಕ ಸಂಸರ್ಗಂ ದೂರೀಕೃತ ಪಾತಕ ಸಂಸರ್ಗಂ ಪೂರಿತ ನಾನಾವಿಧ ಫಲವರ್ಗಂ ದೂರೀಕೃತ ಪಾತಕ ಸಂಸರ್ಗಂ ಪೂರಿತ ನಾನಾವಿಧ ಫಲವರ್ಗಂ ಪಿಬರೆ ರಾಮರಸಂ ರಸನೆ ಪಿಬರೆ ರಾಮರಸಂ ರಸನೆ ಪಿಬರೆ ರಾಮರಸಂ ಜನನ ಮರಣ ಭಯ ಶೋಕ ವಿದೂರಂ ಜನನ ಮರಣ ಭಯ ಶೋಕ ವಿದೂರಂ ಸಕಲ ಶಾಸ್ತ್ರ ನಿಗಮಾಗಮ निगमागमसारं जनन मरण भय शोकविदूरं सकलशास्त्र निगमागमसारं पिबरे रामरसं रसने पिबरे रामरसं रसने पिबरे रामरसं परिपालित सरसि जगद्भाण्डं परिपालित सरसि जगद्भाण्डं।